ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತಿ ಹೊಸ್ತಿಲಲ್ಲಿರುವವರಿಗೆ ಸಿದ್ದರಾಮಯ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಇನ್ನು ಮುಂದೆ ಸರ್ಕಾರಿ ನೌಕರ ನಿವೃತ್ತಿಯ ನಂತರ ಪಿಂಚಣಿಗಾಗಿ ಹೊಸ ಬ್ಯಾಂಕ್ ಖಾತೆ ತೆರೆಯಬೇಕಿಲ್ಲ ಮತ್ತು ಪಿಂಚಣಿಗಾಗಿ ಅಲೆದಾಡಬೇಕಿಲ್ಲ. ನೌಕರನ ಪಿಂಚಣಿಯನ್ನು ಸುಗಮವಾಗಿ ಪಡೆಯಲು ಸರ್ಕಾರವು ಹೊಸ ಮಾರ್ಗಸೂಚಿಗಳನ್ನು ಪ್ರಕಟಿಸಿದೆ ಮತ್ತು ಎಲ್ಲ ಸರ್ಕಾರಿ ನೌಕರ ಈ ಹೊಸ ಮಾರ್ಗಸೂಚಿ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಕೋರಲಾಗಿದೆ. ಹೌದು, ನೌಕರನು ನಿವೃತ್ತಿಯ ನಂತರ ಪಿಂಚಣಿಯನ್ನು ಸುಲಭವಾಗಿ ಪಡೆಯಲು ನೌಕರನು ಈ ಹಿಂದೆ ಬಳಸುತ್ತಿದ್ದ ಮತ್ತು ಚಾಲ್ತಿಯಲ್ಲಿದ್ದ ಅದೇ ಬ್ಯಾಂಕ್ ಖಾತೆಯ ಮೂಲಕ ಪಿಂಚಣಿ ಪಡೆಯಬಹುದಾಗಿದೆ. ಇದಕ್ಕೂ ಮೊದಲು ಸರ್ಕಾರಿ ನೌಕರರು ನಿವೃತ್ತರಾದ ಬಳಿಕ ಪಿಂಚಣಿ ಪಡೆಯಲು ಹೊಸ ಬ್ಯಾಂಕ್ ಖಾತೆ ತೆರೆಯಬೇಕಾಗಿತ್ತು. ಆದರೀಗ ಹಳೆಯ ಬ್ಯಾಂಕ್ ಖಾತೆಯಿಂದಲೇ ಪಿಂಚಣಿ ಪಡೆಯಬಹುದಾಗಿದೆ. ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಪಾವತಿಸಲು ಸ್ವೀಕರ್ತರ ವಿಧ ಇಪ್ಪತ್ತೇಳರ ಅಡಿಯಲ್ಲಿ ನೋಂದಾಯಿಸಲಾಗುತ್ತದೆ. ನಿವೃತ್ತಿಯ ನಂತರ ಪಿಂಚಣಿ ಪಾವತಿಗಾಗಿ ಸ್ವೀಕರ್ತರ ವಿಧ ಇಪ್ಪತ್ತೆಂಟರ ಅಡಿಯಲ್ಲಿ ನೋಂದಾಯಿಸಬೇಕು. ಹಿಂದಿನ ನಿಯಮದಂತೆ ಒಂದೇ ಖಾತೆಗೆ ಎರಡು ವಿಧದ ನೋಂದಣಿ ಸಾಧ್ಯವಿರಲಿಲ್ಲ. ಆದ್ದರಿಂದ ನಿವೃತ್ತರಾದ ನಂತರ ಹೊಸ ಬ್ಯಾಂಕ್ ಖಾತೆ ತೆರೆಯುವ ಅಗತ್ಯವಿತ್ತು. ಆದರೆ ಹೊಸ ನಿಯಮಗಳು ಅನುಕೂಲಕರವಾಗಿವೆ. ನೌಕರರು ನಿವೃತ್ತರಾದ ನಂತರವೂ ಇಪ್ಪತ್ತು ದಿನಗಳ ಕಾಲ ಸ್ವೀಕರ್ತರ ವಿಧ ಇಪ್ಪತ್ತೇಳು ಸಕ್ರಿಯವಾಗಿರುತ್ತದೆ. ಈ ಅವಧಿಯಲ್ಲಿ ಬಾಕಿ ವೇತನ ಅಥವಾ ಭತ್ಯೆಗಳನ್ನು ಪಾವತಿಸಲು ಸಾಧ್ಯವಿದೆ. ಇಪ್ಪತ್ತು ದಿನಗಳ ನಂತರ ವಿಧ ಇಪ್ಪತ್ತೇಳರ ನೋಂದಣಿಯನ್ನು ನಿಷ್ಕ್ರಿಯಗೊಳಿಸಲಾಗುತ್ತದೆ. ಅದೇ ಬ್ಯಾಂಕ್ ಖಾತೆಯನ್ನು ಸ್ವೀಕರ್ತರ ವಿಧ ಇಪ್ಪತ್ತೆಂಟರ ಅಡಿಯಲ್ಲಿ ಪಿಂಚಣಿ ಪಾವತಿಗೆ ನೋಂದಾಯಿಸಲಾಗುತ್ತದೆ. ನಿವೃತ್ತರಾದ ನಂತರ ಯಾವುದೇ ಹೆಚ್ಚುವರಿ ವೇತನ, ಭತ್ಯೆ ಪಾವತಿಸಬೇಕಾದರೆ ಸಂಬಂಧಿತ ಡಿಡಿಒ ಖಜಾನೆ ಎರಡರಲ್ಲಿ ಅರ್ಜಿ ಸಲ್ಲಿಸಿದರೆ ವಿಧ ಇಪ್ಪತ್ತೇಳನ್ನು ತಾತ್ಕಾಲಿಕವಾಗಿ ಪುನಃ ಸಕ್ರಿಯಗೊಳಿಸಲಾಗುವುದು ಎಂದು ರಾಜ್ಯ ಸರ್ಕಾರವು ನೂತನ ಆದೇಶದಲ್ಲಿ ತಿಳಿಸಿದೆ. ಇದು ಸರ್ಕಾರಿ ನೌಕರರಿಗೆ ಬಹಳ ಉಪಯುಕ್ತ ಮಾಹಿತಿಯಾಗಿದ್ದು, ಸರ್ಕಾರದ ಈ ಥರದ ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.